ಅನಾಥ ಶವದ ಅಂತ್ಯ ಸಂಸ್ಕಾರ ನೆರವೇರಿಸಿದ ಸಹೃದಯಿ ಗ್ರಾಮಸ್ಥರು. ಆರೇಳು ವರ್ಷಗಳ ಹಿಂದೆ ಪಟ್ಟಣದ ಇಂದಿರಾನಗರ ಹಾಗೂ ಕೇಶವನಗರದಲ್ಲಿ ಬಾಡಿಗೆ ಮನೆ ಪಡೆದುಕೊಂಡು ಸ್ಥಳೀಯರೊಂದಿಗೆ ಪೇಂಟಿಂಗ್ ಹಾಗೂ ಗಾರೆ ವೃತ್ತಿಯಲ್ಲಿ ಜೀವನ ಸಾಗಿಸುತ್ತಿದ್ದ ಅವರನ್ನು ಬಹುತೇಕ ಸ್ಥಳೀಯರು ಡೆಲ್ಲಿ ಎಂದೇ ಕರೆಯುತ್ತಿದ್ದರು. ಅರೇಹಳ್ಳಿ: ಕಳೆದ ನಾಲ್ಕೈದು ದಿನಗಳಿಂದ ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದ ಉತ್ತರ ಪ್ರದೇಶ ಮೂಲದ ವಲಸೆ ಕಟ್ಟಡ ಕಾರ್ಮಿಕನೊಬ್ಬನ ಚಿಕಿತ್ಸೆ ಫಲಕಾರಿಯಾಗದೆ ಜಿಲ್ಲಾಸ್ಪತ್ರೆಯಲ್ಲಿ ಇಹ ಲೋಕ ತ್ಯಜಿಸಿದ್ದು ನಿರ್ಗತಿಕನಾಗಿದ್ದ ಅವನ ಶವವನ್ನು ಗ್ರಾಮಸ್ಥರು ಹಿಂದೂ ಧಾರ್ಮಿಕ ಪದ್ಧತಿಯಂತೆ ಶವ ಸಂಸ್ಕಾರ ನೆರವೇರಿಸಿ ಅನಾಥ ಶವಕ್ಕೆ ಸಹೃದಯಿ ಗ್ರಾಮಸ್ಥರು ಆಸರೆಯಾದ ಅಪರೂಪದ ಘಟನೆ ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದಲ್ಲಿ ವರದಿಯಾಗಿದೆ. ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಶಿಕುಮಾರ್ ಮಾತನಾಡಿ, ಸುಮಾರು ಆರೇಳು ವರ್ಷಗಳಿಂದ ಪಟ್ಟಣದಲ್ಲಿ ಬಾಡಿಗೆ ಮನೆ ಪಡೆದುಕೊಂಡು ಜೀವನ ಸಾಗಿಸುತ್ತಿದ್ದ ಅವರಿಗೆ ಸಂಬಂಧಿಕರು ಯಾರೂ ಸಂಪರ್ಕದಲ್ಲಿ ಇರಲಿಲ್ಲ. ಹಾಗಾಗಿ ಕಳೆದ ಎರಡು ದಿನಗಳ ಹಿಂದೆ ತೀವ್ರ ಅನಾರೋಗ್ಯದಿಂದ ಬಳಲಿ ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಅವರನ್ನು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳವಾರ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಬೆಳಿಗ್ಗೆ ಮೃತಪಟ್ಟಿದ್ದು, ಈ ಸಂಬಂಧ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಮರಣೋತ್ತರ ಪರೀಕ್ಷೆ ನಡೆಸಿದ ಬಳಿಕ ಮೃತನ ಸಂಬಂಧಿಕರು ಯಾರೂ ಇಲ್ಲದ ಕಾರಣ ಗ್ರಾಮ ಪಂಚಾಯತಿ ನೆರವಿನೊಂದಿಗೆ ಪಟ್ಟಣದ ಕೇಶವನಗರದ ಸ್ಮಶಾನದಲ್ಲಿ ಹಿಂದೂ ಸಂಪ್ರದಾಯದಂತೆ ಶವ ಸಂಸ್ಕಾರವನ್ನು ಗ್ರಾಮದ ಯುವಕರ ಸಹಕಾರದೊಂದಿಗೆ ನೆರವೇರಿಸಲಾಗಿದೆ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಶೇಖರ್, ಪೊಲೀಸ್ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಮಂಜೇಗೌಡ, ಅಶೋಕ್ ಗೌಡ, ಸುಂದರ್ ರೈ, ಮಂಜುನಾಥ್, ದೀಪು, ಯೋಗೇಶ್, ಕಿರಣ್, ಸಂದೇಶ್, ಶಾರದಾಸ್ವಾಮಿ ಹಾಗೂ ಇನ್ನಿತರ ಹಾಜರಿದ್ದರು.
ಐದರಿಂದ ಆರು ವರ್ಷದಿಂದ ಅರೇಹಳ್ಳಿಲಿ ಇದ್ದಾನೆ ಅವನು, ಬಾಡಿಗೆ ಮನೆಯಲ್ಲಿ ಇದ್ದ. ಈಗ ಐಸ್ಕಂಡಿ ಗಂಗಾನಂದ ಮನೇಲಿದ್ದ. ಅಕಸ್ಮಾತ್ ಹುಷಾರಿಲ್ಲ ಇರಲಿಲ್ಲ ಅವನಿಗೆ. ಅಲ್ಲಿ ರೋಡಲ್ಲಿ ಬಿದ್ದಿದ್ದ. ನಾವೇ ಕರ್ಕೊಬಂದು ಅವ್ನ ಮನೆಗೆ ಬಿಟ್ಟು ಆಮೇಲೆ ಮಂಗಳವಾರ ದಿವಸ ಅವನ್ನ ಕರ್ಕೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದು. ಆ ಆಸ್ಪತ್ರೆಯಲ್ಲಿ ತೀರೋಗಿದ್ದ.
ಐದಾರು ವರ್ಷದಿಂದ ಈ ಮನುಷ್ಯ ಅರೇಹಳ್ಳಿಲಿ ವಾಸವಾಗಿದ್ದು ಗಂಗಣ್ಣ ಅವ್ರ ಮನೇಲಿ ಬಾಡಿಗೆ ಇರ್ತಾರೆ. ಇವರಿಗೆ ಯಾವುದೇ ಥರದ ಸಂಬಂಧಗಳು ಇರೋದಿಲ್ಲ. ಅಕ್ಕ ತಂಗಿ, ಅಣ್ಣ ತಮ್ಮ, ತಂದೆ ತಾಯಿ ಅನ್ನೋರು ಯಾರೂ ಇರಲಿಲ್ಲ. ಅವನು ಐದು ವರ್ಷದಿಂದ ಯಾರೂ ಸಮೇತ ಇಲ್ಲಿ ಬಂದು ಹೋಗಿರೋದು ಇರಲಿಲ್ಲ. ಆ ರೀತಿ ಈಗ ಮಂಗಳವಾರ ಹುಷಾರಿಲ್ಲ ಅನ್ನೋದಕ್ಕೆ ಬಾಡಿಗೆ ಮನೆಯವರೇ ತಗೋಗಿ ಸುಂದರಣ್ಣ ಅನ್ನೋರು ಅವರು ಸೇರಿ ಹಾಸ್ಪಿಟ್ಲಿಗೆ ಸೇರಿಸಿರ್ತಾರೆ. ಅರೇಹಳ್ಳಿ ಆಸ್ಪತ್ರೆಯಲ್ಲಿ ಆಗಲ್ಲ ಅಂದಿದ್ದಕ್ಕೆ ಹಾಸನ ಹಾಸ್ಪಿಟ್ಲಿಗೆ ಆಂಬುಲೆನ್ಸಲ್ಲಿ ಕಳಿಸ್ಕೊಟ್ಟಿರ್ತಾರೆ.
ರವಿ ಅನ್ನೋರು ಕರ್ಕೊಂಡೋಗಿ ಬಿಟ್ಟು ಬಿಟ್ಟು ಬಂದರು.
ಹಾಸನಲ್ಲಿ ಅವರಿಗೆ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ರಾತ್ರಿ ನಿಧನರಾಗಿರ್ತಾರೆ. ಇವತ್ತು ಅವರಿಗೆ ಯಾರೂ ಸಂಬಂಧಿಕರಿಲ್ಲದ ಕಾರಣ ಅರೇಹಳ್ಳಿಯ ಎಲ್ಲ ಗ್ರಾಮಸ್ಥರು ಸೇರಿ, ಎಲ್ಲ ಯುವಕರು ಸೇರಿ, ಮತ್ತು ಮನೆ ಮಾಲೀಕರು ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ನಾವು ಗ್ರಾಮ ಪಂಚಾಯಿತಿ ವತಿಯಿಂದ ಮತ್ತು ಸಾರ್ವಜನಿಕವಾಗಿ ಎಲ್ಲರೂ ಸೇರಿ ಈ ಅಂತ್ಯಕ್ರಿಯೆಯನ್ನು ನೆರವೇರಿಸ್ತೇವೆ.